ಆ, ನಾವು ಕೂಡ ಜೆ ಡಿ ಎಸ್ನಲ್ಲಿ ಮೊದಲು ಸಾಕಷ್ಟು ಕನಸುಗಳು ಇಟ್ಕೊಂಡು ಗೆದ್ದು ಬಂದೀವಿ. ಆ, ಏನಾದ್ರ ಮಾಡಬೇಕು, ನಮ್ಮಂಥವ್ರನ್ನ ಗೆಲ್ಲಿಸ್ಯಾರಂತಂದ್ರೆ ಉಡಿ ತುಂಬಿ ದುಡ್ಡು ಕೊಟ್ಟು ನಮ್ಮಂಥ ಒಂದು ಸಾಮಾನ್ಯ ಮಹಿಳೆಯರನ್ನ ಗೆಲ್ಲಿಸ್ಯಾರಂದ್ರೆ ಕ್ಷೇತ್ರಗಳಿಗೆ ಏನಾದರೂ ಮಾಡ್ಬೇಕಂತೇಳಿ ನಾವಾಗಲಿ ರಾಜಗೌಡ ಪಾಟೀಲ್ರಾಗಲಿ ಸಾಕಷ್ಟು ಕನಸುಗಳು ತಗೊಂಡ್ಬಂದಿವಿ ನಾವು. ಅದೆಲ್ಲ ಕನಸು ನುಚ್ಚುನೂರಿ ಆಗ್ಯದ. ಯಾಕಂತಂದ್ರೆ ಇವತ್ತು ಈ ಭಾಗ್ಯಗಳ ನೆಪದಲ್ಲಿ ಇವತ್ತು ರಾಜ್ಯಕ್ಕೆ ಸಾಕಷ್ಟು ಎಲ್ಲ ಶಾಸಕರ ಹಕ್ಕುಗಳನ್ನು ಕಸ್ಕೊಂಡು ಯಾವುದೇ ಅನುದಾನ ಕೊಡದೇನೆ ಸಂಪೂರ್ಣ ಶೂನ್ಯ ರೀತಿಯಲ್ಲಿ ಇವತ್ತು ಸಾಗಿದ್ ನೋಡಿದ್ರೆ ಆ, ಮುಂದಿನ ದಿನಗಳಲ್ಲಿ ಈ ಒಂದು ಸರ್ಕಾರಕ್ಕೆ ಭವಿಷ್ಯ ಇಲ್ಲ. ಯಾವುದೇ ಕಾರಣಕ್ಕೂ ಇಲ್ಲಿ ಜಾತ್ಯತೀತ ಜನತಾದಳಕ್ಕೆ ಒಂದು ದೊಡ್ಡ ಪ್ರಮಾಣದ ಒಂದು ಶಕ್ತಿಯಾದ ಅಧಿಕಾರಕ್ಕೆ ಬರ್ತದ ಅನ್ನಂತ ಮಾತು ಹೇಳ್ತಾ ಇವತ್ತು ಆ, ಎಲ್ಲರೂ ತಾವೆಲ್ಲರೂ ದಯಮಾಡಿ ನಾವೆಲ್ಲ ಕೈ ಮುಗಿದು ಕೇಳ್ಕೊಳ್ತೀನಿ. ಇಷ್ಟೇ ನಿಖಿಲ್ ಕುಮಾರಸ್ವಾಮಿ ಅವರು ಮೂರು ಚುನಾವಣೆ ಎದುರಿಸಿದ್ರು ಅವರು, ಆದ್ರೂ ಕೂಡ ಎದೆಗುಂದದಾನೆ ಅವ್ರಿಗೇನು ಒಬ್ಬ ದೊಡ್ಡ ಚಿತ್ರನಟರವರು, ಅವರು ಅವರ ಒಂದು ಫೀಲ್ಡ್ನಲ್ಲಿ ಹೋಗಿ ಅವರೆಲ್ಲ ಒಂದು ಸಾಧನೆ ಮಾಡ್ಬೋದಾಗಿತ್ತು. ಇವತ್ತು ರಾಜ್ಯಾದ್ಯಂತ ಯಾಕೆ ಇಂಥ ಒಂದು ಕಾರ್ಯಕ್ರಮ ಹಾಕ್ಕೊಂಡಾರಂತಂದ್ರೆ ಇಲ್ಲಿ ತತ್ವ ಸಿದ್ಧಾಂತಗಳನ್ನ ಮೆ- ನಂಬಿದಂತ ಒಬ್ಬ ಏ, ಕಾರ್ಯಕರ್ತರು, ಮುಖಂಡರು, ಜಾತ್ಯತೀತ ಜನತಾದಳದಲ್ಲಿರ್ತಕ್ಕಂಥ ಎಲ್ಲ ಒಂದು ಒಂದು ನಾಯಕರನ್ನ ಕಾರ್ಯಕರ್ತರನ್ನ ಉಳಿಸ್ಕೋಬೇಕು, ರೈತರಿಗೆ ನ್ಯಾಯ ಕೊಡಬೇಕು, ಮಹಿಳೆಯರಿಗೆ ಒಂದು ಸ್ಥಾನಮಾನ, ಯುವಕರಿಗೆ ಒಂದು ಸಮಾನತೆ ಕೊಡಬೇಕು ಅನ್ನೋಂಥ ಕಾರಣದಿಂದ ಅವರು ಒಂದು ಕಾರ್ಯಕ್ರಮನ ಹಾಕ್ಕೊಂಡಾರ. ಎಲ್ಲ ಯುವಕರು ಅವ್ರಿಗೆ ಬೆಂಬಲಿಸ್ರಿ, ಹಿರಿಯರೆಲ್ಲರೂ ತಾವು ಅವರಿಗೆ ಮುಂದಿನ ದೊಡ್ಡ ರಾಜಕೀಯ ಭವಿಷ್ಯ ಬರಲಿ ಅಂತೇಳಿ ಆಶೀರ್ವಾದ ಮಾಡ್ರಿ. ಯಾಕಂದ್ರೆ ಈ ದೇವರಿಬ್ಬರಿಗೆ ಒಂದು ಕ್ಷೇತ್ರದಲ್ಲಿ ಇಷ್ಟು ದೊಡ್ಡ ಪ್ರಮಾಣದ ಕಾರ್ಯಕ್ರಮ ಆಗಿದೆ ಅಂದ್ರೆ ನಿಮ್ಮೆಲ್ಲರ ಆಶೀರ್ವಾದ ಖಂಡಿತವಾಗಲೂ ಸನ್ಮಾನ್ಯ ಕುಮಾರಣ್ಣವ್ರ ಮೇಲೆ, ಸನ್ಮಾನ್ಯ ನಿಖಿಲ್ ಕುಮಾರಸ್ವಾಮಿ ಅವ್ರ ಮೇಲೆ ಇದ್ದೇ ಇರ್ತದ ಅನ್ನೋ.